JDS ಪಾರ್ಟಿಯಿಂದ ನಾವು ಏನು ಮಾತಾಡಬೇಕು ಅಂದ್ರೆ ಬಜೆಟ್ ಮೇಲೆ ಬಗ್ಗೆ ಅದು ಅವತ್ತು ನಾನು ಮಾತಾಡಿದ್ದೀನಿ. ಕೃಷ್ಣಾ ನದಿ ಬೇಕೇ ಬೇಕು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತ ಹೇಳಿದ್ದೀವಿ. ಇದ್ರ ಬಗ್ಗೆ ನಮ್ಮ ಸಿದ್ಲಘಟ್ಟ ಶಾಸಕರು ರವಿಯಣ್ಣ ಅವರು ಬಂದಾಗ ನಾವು ದೇವೇಗೌಡರ ಹತ್ರ ಹೋಗಿ ಮಾತಾಡಿದಾಗ ಒಂದಿಬ್ಬರನ್ನ ಇಂಜಿನಿಯರ್ಸ್ ಹೆಸರು ಕೊಟ್ಟಿದ್ದಾರೆ ನಮಗೆ. ಅವ್ರ ಮುಖಾಂತರ ಒಂದು DPR ready ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದು ಅವತ್ತು ಸುಧಾಕರ್ ಅಣ್ಣ ಬರಕ್ ಆಗ್ಲಿಲ್ಲ ದೇವೇಗೌಡರ ಮನೆಗೆ. ಈ ಒಂದು ವಿಚಾರ ಹೇಳಿದ್ದಾರೆ, ಎರಡು ಹೆಸರುಗಳು ಕೊಟ್ಟಿದ್ದಾರೆ. ಅದು ಅಣ್ಣನ್ಗೂ ನಾವು ತಿಳಿಸಿ ಎಲ್ಲ ಸೆಷನ್ಸ್ ಎಲ್ಲ ಆದ್ಮೇಲೆ ಒಂದ್ಸತಿ ಆ ಇಂಜಿನಿಯರ್ಗಳಿಬ್ಬರನ್ನು ಕರೆಸಿ ಮಾತಾಡಿ ಮಾಡಬೇಕು ಅಂತ ಅದೊಂದಿದೆ. ಮತ್ತೆ ಜನವರಿ ಫೆಬ್ರವರಿ ಅಷ್ಟೊತ್ತಿಗೆ ಆ DPR ಸ್ವಲ್ಪ ರೆಡಿ ಮಾಡಿಸಿ ಅಂತ ಹೇಳಿದ್ದಾರೆ. DPR ಅಂದ್ರೆ ಅಫಿಷಿಯಲ್ ಆಗಲ್ಲ, ಯಾವ ಏನು ಎಲ್ಲಿದೆ, ನೀರು ಹೆಂಗ್ ತರ್ಬೋದು ಏನು ಅಂತ ಇಂಜಿನಿಯರ್ಗಳು ಇಟ್ಕೊಂಡು ಸ್ವಲ್ಪ ವ್ಯವಸ್ಥಿತವಾಗಿ ಮಾತಾಡಿದ್ರೆ ಆಮೇಲೆ ಈ ಇರಿಗೇಷನ್ ಮಿನಿಸ್ಟರ್ನ ಹೋಗಿ ಮಾತಾಡ್ಬೋದು ಅಂತ ಹೇಳಿದ್ದಾರೆ. ಇಂಥ ಒಂದು ವಿಚಾರ ಈ ಕೃಷ್ಣಾ ನದಿ ನೀರು ಇದೆ. ಮತ್ತೆ ನಾನು ನನ್ನ ಏನು ಒಂದು ವ್ಯವಸ್ಥಿತವಾಗಿ ಏನು ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀನೋ, ರೈಲ್ವೆ ಮಿನಿಸ್ಟರ್ ಆದ್ರೂ ಆಗ್ಲಿ, ಯಾಕಂದ್ರೆ ಕುಮಾರಣ್ಣ ಅಂತ ಆಫೀಸ್ಗೆ ರೈಲ್ವೆ ಮಿನಿಸ್ಟರ್ ಬಂದಿದ್ರು, ಅದ್ರ ಜೊತೆ ನಮ್ಮ ಸೋಮಣ್ಣ ಅವರು ಇದ್ದಾರೆ, ಮಿನಿಸ್ಟರ್ ಆಫ್ ಸ್ಟೇಟ್ ಅವರು ಆಗಿದ್ದಾರೆ ರೈಲ್ವೇಸ್. ಇದ್ರ ಬಗ್ಗೆ ಮಾತಾಡುವಾಗ ನಾವು ಈ ಭಾಗದಿಂದ ಒಂದು ಟ್ರೈನ್ ಹೋಗುತ್ತೆ ಸುಮಾರು ಸಾಯಂಕಾಲ 8 ಗಂಟೆಗೆ, ಚಿಂತಾಮಣಿ, ಶ್ರೀನಿವಾಸಪುರ, ಕೋಲಾರಕ್ಕೆ ಬಂದು ನಿಲ್ಲುತ್ತೆ. ಅದನ್ನ ಬಂಗಾರಪೇಟೆವರೆಗೂ ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ, ಎಕ್ಸ್ಟೆಂಡ್ ಮಾಡಿ ಸ್ಟಾಪ್ ಮಾಡಿಸಿ. ಯಾಕಂದ್ರೆ ಚೆನ್ನೈಗೆ ಮತ್ತೆ ತಿರುಪತಿಗೆ ಯಾರು ಹೋಗ್ತಾರೋ ಅದು ನಿಮ್ಮ ಮುಖಾಂತರ, ನಿಮ್ಮ ಇಲ್ಲಿ ಒಂದು ವೇದಿಕೆ ಮುಖಾಂತರ ಬಂದಿತ್ತು ಒಂದು ಲೆಟ್ರು. ಆ ಲೆಟ್ರು ಕೊಟ್ಟಿದ್ದೀವಿ ಜನರಲ್ ಮ್ಯಾನೇಜರ್ ರೈಲ್ವೇಸ್ ಅವ್ರಿಗೆ, ಅದನ್ನ ಬಂಗಾರಪೇಟೆಗೆ ಎತ್ಕೊಂಡು ಹೋಗು, ಅಲ್ಲಿ ಸ್ಟಾಪ್ ಮಾಡಿಸಿ ಅಂತ ಅದೊಂದು ಪ್ರಸ್ತಾವ ಇಟ್ಟಿದ್ದೀವಿ. ಅದ್ರ ಜೊತೆ ಈ ಏನು ಈ ನ್ಯಾಷನಲ್ ಹೈವೇಸ್ ಏನ್ ಮಾಡ್ತಾ ಇದ್ದಾರೆ, already proposal ministry of road transport ಹತ್ರ ಇದೆ. Kuppam to Bagepalli, KGF, Bangarpet, Kolar, Chintamani, Bagepalli, ಇದನ್ನ ನ್ಯಾಷನಲ್ ಹೈವೇ ಅಪ್ಗ್ರೇಡ್ ಮಾಡಬೇಕು ಅಂತ ಹೇಳಿದ್ವಿ. ನ್ಯಾಷನಲ್ ಹೈವೇ ಅಲ್ಲಿ 42 ಇದೆ, ಇಲ್ಲಿ ನ್ಯಾಷನಲ್ ಹೈವೇ 44 ಬರುತ್ತೆ, ಇದನ್ನ ಅಪ್ಗ್ರೇಡ್ ಮಾಡಿ ಅಂತ ಹೇಳಿದ್ವಿ. ಅದ್ರ ಜೊತೆ ಹೊಸಕೋಟೆ ಟು ಮದನಪಲ್ಲಿ ಇದನ್ನು ಮಾಡಬೇಕು ಅಂತ ಹೇಳಿದ್ವಿ. ಇವೆಲ್ಲ ನಾನು ಮತ್ತೆ ಕುಮಾರಣ್ಣ ಇಬ್ರು ಹೋಗಿ ನಿತಿನ್ ಗಡ್ಕರಿ ಸಾಹೇಬರು ಮಾತಾಡಿದಾಗ ಈ ಎರಡು ವಿಚಾರಗಳು ಹೇಳಿ ಬಂದಾಗ ಈ ಬಜೆಟ್ ಅಲ್ಲಿ ಆದ್ಮೇಲೆ ಒಂದ್ಸತಿ ನಾವು ತಗೊಂಡು ಮಾತಾಡಿ ಇದನ್ನ ಎಷ್ಟು ಬೇಗ ಆಗುತ್ತೋ ಅಷ್ಟು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಇತಿಮಿತಿಯಲ್ಲಿ ಏನಿದೆ ಈ 2 ತಿಂಗಳಲ್ಲಿ, ಯಾಕಂದ್ರೆ ಸಂಸತ್ನಾಗಿ ನಾನು 2 ತಿಂಗಳಾಗಿದೆ, ಆ 2 ತಿಂಗಳಲ್ಲಿ ಒಂದು ತಿಂಗಳು ಆಗಿ ಸುಮಾರು ಇದರಲ್ಲೇ ಇದ್ದೀವಿ, ಸೆಷನ್ಸ್ ಅಲ್ಲೇ ನಡೀತಾ ಇದೆ. ಯಾಕಂದ್ರೆ ನಾವಿನ್ನ ಇಲ್ಲಿ ಬಂದು ಯಾರನ್ನೂ ಕರೆಕ್ಟಾಗಿ ನೋಡಿಲ್ಲ, ವ್ಯವಸ್ಥೆಗಳು ನೋಡಿಲ್ಲ. ಅಂದ್ರೆ ನಾವು ಏನು ಅಫಿಷಿಯಲ್ಸ್ ಇದಾರೋ ಕೋಲಾರ ಜಿಲ್ಲೆಯಲ್ಲಿ ಅವ್ರನ್ನೆಲ್ಲ ಮಾತಾಡಿ ಒಂದು ವ್ಯವಸ್ಥಿತವಾಗಿ ಎಲ್ಲ ಮಾಡಕ್ ಸಿದ್ಧವಾಗಿದ್ದೀವಿ.
ಅಣ್ಣವ್ರು ಹೇಳ್ದಂಗೆ ಬರೀ ರೋಡ್ಸು ಮತ್ತೆ ರೈಲ್ವೆ ಮಾತಾಡಿಲ್ಲ. MSME ಅಂತ ಒಂದು ಲೋನ್ ಇದೆ, ಅದು 10 ಲಕ್ಷದಿಂದ 20 ಲಕ್ಷ ಇವಾಗ ಇನ್ಕ್ರೀಸ್ ಮಾಡಿದ್ದಾರೆ. ಅದು ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಕೆಳಗಡೆ ಬರುತ್ತೆ. ಅದನ್ನು ಮಾತಾಡಿದೀವಿ. ಬರೋ ವಾರ ಅವರು ಬರಕ್ಕೆ ಹೇಳಿದ್ದಾರೆ ನಮ್ಗೆ ಆಫೀಸ್ಗೆ. ಅದರಲ್ಲಿ ಏನೇನು ಪ್ರಾಜೆಕ್ಟ್ಸ್ ಇರುತ್ತೆ, ಯಾವ್ಯಾವ ಯಾರು ಆ MSME ಕೆಳಗಡೆ ಬರ್ತಾರೆ, ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅದೆಲ್ಲ ಇಟ್ಕೊಂಡು ಈ ವಿಚಾರಗಳೆಲ್ಲ ಎತ್ಕೊಂಡು ಬಂದು ನಾವು ನಾಯಕರು ನಮ್ಮ ಕೃಷ್ಣಾರೆಡ್ಡಿ ಅಣ್ಣವರಾಗ್ಲಿ ಇಲ್ಲಾಂದ್ರೆ ವೆಂಕಟೇಶ್ವರ ರೆಡ್ಡಿ ಅಣ್ಣವರಾಗ್ಲಿ ನಮ್ಮ ಶಾಸಕರ ಮುಂದೆ ಕೂತ್ಕೊಂಡಾಗ ಅವ್ರಿಗೆ ಗೊತ್ತಾಗುತ್ತೆ. ಅವ್ರನ್ನ ಯಾರ್ಯಾರು ಐಡೆಂಟಿಫೈ ಮಾಡಕ್ ಇಷ್ಟ ಇದು ಈಸಿ ಆಗುತ್ತೆ ಅಂತ ಒಂದು ವಿಚಾರ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ಚಿರಾಗ್ ಪಾಸ್ವಾನ್ ಅವ್ರನ್ನ ಕೂಡ ಮಾತಾಡಿದ್ದೀನಿ. Food and food processing projects ಮಾಡೋಕ್ಕೆ ಹೇಳಿದ್ದೀನಿ. ಶ್ರೀನಿವಾಸಪುರ, ಕೋಲಾರ ಮತ್ತೆ ಮುಳಬಾಗ್ಲಲ್ಲಿ ಟೊಮೆಟೊ ಮತ್ತೆ ಮ್ಯಾಂಗೋ ಜಾಸ್ತಿ ಬೆಳಿತೀವಿ, ಅದನ್ನ ಫುಡ್ ಪ್ರೊಸೆಸಿಂಗ್ ಪ್ರಾಜೆಕ್ಟ್ಸ್ ಏನೇನಿದೆ ಸ್ವಲ್ಪ ಮಾಡಿಕೊಡ್ಬೇಕು ಅಂತ. ಅವರು ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ರೆಡಿ ಮಾಡಿ ಎತ್ಕೊಬನ್ನಿ, ನಮ್ಮ ಆಫೀಸಲ್ಲಿ ನಿಮ್ಗೆ ಏನು ತಡವಾಗಲ್ಲ, ಒಂದು ವಾರ ಇಲ್ಲಾಂದ್ರೆ 10 ದಿನದಲ್ಲಿ ನಾವು ಪ್ರಾಜೆಕ್ಟ್ಸ್ ನಿಮ್ಗೆ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಜೊತೆ ಖೇಲೋ ಇಂಡಿಯಾ ಅಂತ ಇದಿದೆ, ನಿಮ್ಗೆಲ್ಲ ಗೊತ್ತು, sports and youth and sports department ಅಲ್ಲಿ. ಅದ್ರಲ್ಲಿ ಆಲ್ರೆಡಿ ಇವಾಗ ನಾವು ಕೋಲಾರಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಲ್ರೆಡಿ ಆ ಪ್ರಪೋಸಲ್ ಹೋಗಿದೆ. ಅದನ್ನ ಮತ್ತೆ ಬರೋ ವಾರ 12ನೇ ತಾರೀಕು ಆದ್ಮೇಲೆ ಬಂದು ಮಾತಾಡಿ ಅಂತ ಹೇಳಿದ್ದಾರೆ.